ಇವ್ರ ಪ್ರಾಬ್ಲಮ್ ಹೇಳ್ಬಿಡ್ತೀನಿ.
ಹ್ಮ್
ಹಳ್ಳಿ ಯಾಕೆ ಉದುರ್ತದೆ, ಕರೆಕ್ಟ್ ಅಲ್ವಾ?
ಹ್ಮ್
ಮಣ್ಣಲ್ಲಿ ಮಣ್ಣಿನ ರಸಸಾರ ಆರಕ್ಕಿಂತ ಕಡಿಮೆ ಇದ್ರೆ, ಮಣ್ಣಿನ ರಸಸಾರ ಈಗ ಮೀಟರ್ ಕೊಡ್ತಾರಲ್ಲ, ಆರಕ್ಕಿಂತ ಕಡಿಮೆ ಇದ್ರೆ ಮಣ್ಣಲ್ಲಿ ಪೋಷಕಾಂಶಗಳನ್ನ ಲಾಕ್ ಮಾಡ್ತದೆ.
ಹ್ಮ್ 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 ಕೊರತೆ.
ಲಾಕ್ ಮಾಡಿ ಕೊರತೆ ಇಲ್ಲ, ಇರ್ತದೆ, ಲಾಕ್ ಮಾಡ್ತದೆ.
ಹ್ಮ್ ಹ್ಮ್ ಹ್ಮ್
ಈಗ ನಿಮ್ಗೆ ಅಸಿಡಿಟಿ ಆಯ್ತು ಅಂತ ಇಟ್ಕೊಳ್ಳಿ, ಹುಳಿ ಹುಳಿ ಬರ್ತದೆ. ನಿಮ್ಮ ಹತ್ರ ಒಳ್ಳೆ ಊಟ ಅಂತ ಇಟ್ರೆ ಆ ಅಂತೀವಿ, ವೊಮಿಟ್ ಬಂದಂಗೆ ಆಗುತ್ತೆ,
ಹಾಂ,
ಹ್ಮ್
ಕರೆಕ್ಟ್ ಅಲ್ವಾ? ಮಣ್ಣು ಯಾವಾಗ ಅಸಿಡಿಟಿ ಅಂದ್ರೆ ಹುಳಿ ಮಣ್ಣು. ಹುಳಿ ಮಣ್ಣಲ್ಲಿ ಕೆಲವು ಪೋಷಕಾಂಶಗಳು ಯಾವ್ಯಾವ್ದಪ್ಪ
ಸರ್, ಮ್ಯಾಗ್ನೀಷಿಯಮ್, ಐರನ್ನು, ಅಲ್ಯೂಮಿನಿಯಮ್ ಅಂಥವೆಲ್ಲ ಲಾಕ್ ಆಗಿರುತ್ತೆ.
ಹಾ ಲಾಕ್ ಆಗಿರ್ತದೆ. ಈ ಪೋಷಕಾಂಶಗಳ ಕೊರತೆನ ಅದು ಅನುಭವಿಸಿ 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 ಅಲ್ಲಿ ಫ್ರೂಟ್ ಸೆಟ್ಟಿಂಗ್ ಅಲ್ಲಿ ಸ್ಟ್ರಾಂಗ್ ಆಗಿ ದಿನೇ ದಿನೇ ಬೆಳಿಬೇಕಾಗತ್ತೆ.
ಹ್ಮ್
ಈ ಪೋಷಕಾಂಶಗಳ ಕೊರತೆ ಅದಕ್ಕಾದಾಗ ಅದು ಬೀಳ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಬೀಳ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ,
ಕಮ್ಮಿ ಆದಾಗ ಅಷ್ಟೇ, ರೋಗ ಕಮ್ಮಿ ಆದಾಗ.
ಗಿಡ ಅದಕ್ಕೆ ಶಕ್ತಿ ಎಷ್ಟಿದೆಯೋ ಅಷ್ಟು ಮಾತ್ರ ಉಳಿಸ್ಕೊಂಡು ಮಿಕ್ಕಿದನ್ನ ಅದೇ ಉದುರಿಸುತ್ತೆ.
ಉದುರಿಸ್ತದೆ.
ಹಿಡ್ಕೊಳ್ಳೋಕೆ ಶಕ್ತಿ ಇರಲ್ಲ.
ಆಯ್ತಾ? ಹಂಗಾಗಿ ಮಣ್ಣಲ್ಲಿ ಮಣ್ಣಿನ ರಸಸಾರ, ಮಣ್ಣಿನ ಪಿ ಎಚ್ ನ ನ್ಯೂಟ್ರಲ್ ಮೇಂಟೈನ್ ಮಾಡಬೇಕು,
ಬಾ. ಹಾಂ,
ಆಯ್ತಾ? ತಟಸ್ಥ ಮಣ್ಣಾಗಿ ಇಟ್ಕೋಬೇಕು. ಇವಾಗ ಈ ತೋಟ ಇದೆ, ಆರು ಪಾಯಿಂಟ್ ಐದು ಇದೆ, ಅರ್ಥ ಆಯ್ತಾ? ಈ ರೀತಿ ಬೇರೆ ನಿಮ್ಮ ತೋಟನೂ ಇಟ್ಕೊಂಡಾಗ ಆಗತ್ತೆ. ನೀವು ಅದಕ್ಕೆ ಏನ್ ಮಾಡಬೇಕು, ಮಣ್ಣಲ್ಲಿ ಏನೋ ಆಮ್ಲೀಯ ಮಣ್ಣಾಗಿದೆ ಅಂತಂದ್ರೆ ಡಾಕ್ಟರ್ ಸಾಯಿಲ್ನ ತಗೊಂಡೋಗಿ ಹಾಕಿ, ಒಂದು ತಿಂಗಳೊಳಗಡೆ ಅದು ನ್ಯೂಟ್ರಲ್ ಆಗ್ತದೆ.
ಹಣ್ಣು ರೋಗ ಕಮ್ಮಿ ಆಯ್ತು.
ಆಗ್ಲೇಬೇಕು, ವಿಜ್ಞಾನ ಅದು, ವಿಜ್ಞಾನ ಅದು, ಅರ್ಥ ಆಯ್ತಾ? ಅದನ್ನ ಹಾಕಿ ಈ ಥರದ್ದೆಲ್ಲ ತಪ್ಪುಗಳು ನಿಲ್ಲಿಸ್ಬಿಡಿ, ಯಾವತ್ತಿಗೂ ತೋಟ ಚೆನ್ನಾಗಿದೆ.
ಓ ಸಾಹೇಬ್ರು, ಬರ್ಬೇಕು ಬರ್ಬೇಕು.
ಏನ್ ಯಜಮಾನ್ರೆ, ಇಲ್ಲಿ ಯಾವ ಹಳ್ಳಿಗೆ ಹೋಗಿ ರೈತರಿಗೆ ಸರ್ಕಾರಿ ಸವಲತ್ತುಗಳನ್ನ ತಗೊಳ್ರಪ್ಪ ಅಂದ್ರೆ?
ಸಾಹೇಬ್ರೆ, ಅನುಕೂಲವಾಗಿರೋ ನಾವೇ ಕೈ ಚಾಚ್ ತಗೊಂಡ್ಬಿಟ್ರೆ ದೇಶ ಉದ್ಧಾರ ಆಗೋದ್ ಹೆಂಗೆ? ಡಾಕ್ಟರ್ ಸಾಯಿಲ್ ಬಳಸೋ ರೈತನಿಗೆ ಕೈ ಚಾಚೋ ಅವಶ್ಯಕತೆ ಇಲ್ಲ.
Doctor soil.
ಸಾವಯವ ಕೃಷಿಯಲ್ಲಿ ಪ್ರಥಮ ಸ್ಥಾನ ಗಳಿಸಿರುವ ಮೈಕ್ರೋಬಿ ಅಗ್ರೋಟೆಕ್ ಅವರ ಡಾಕ್ಟರ್ ಸಾಯಿಲ್ ಬಳಸೋ ಪ್ರತಿ ರೈತನ ಬದುಕು ಶ್ರೀಮಂತ.
Doctor Soil, Doctor Soil.